ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಪವನು ಹಾಡಿದಂತಹ ಪುರಂದರದಾಸರ ಪದ್ಯವನ್ನೇ ಇವತ್ತು ಚಿಂತನೆಗೆ ಇಟ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಹಾಡನ್ನು ಎಲ್ಲರೂ ಕೇಳಿರ್ತೀರಿ. ಅಂದರೆ ಗಾನಯೋಗಿ ಪಂಚಾಕ್ಷರಿ ಗವಾಯಿ ಆ ಸಿನಿಮಾದಲ್ಲಿ ಈ ಹಾಡನ್ನ ಆರಿಸ್ಕೊಂಡಿದ್ದಾರೆ. ಆದರೆ ಎರಡೇ ನುಡಿ ಆರಿಸ್ಕೊಂಡಿದ್ದಾರೆ ಅಲ್ಲಿ. ಆದರೆ ರಚನೆ ಆಗಿರೋದು ಮೂರು ನುಡಿ. ಆದರೆ ತಕ್ಷಣ ಕೇಳಿದ ಕೂಡಲೇ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ಒಂದು ಅಕ್ಷರ ತಪ್ಪು ಮಾಡಿದ್ರೆ ಅದೇನು ಗೊತ್ತೇ ಆಗಲ್ಲ, ಆ ರೀತಿಯಾಗಿ ಹೋಗ್ಬಿಡುತ್ತೆ. ಬಹಳ ಅದ್ಭುತವಾದಂಥ ಹಾಡು. ದರ್ಶನ ಅಂದ್ರೆ ಅದು ಒಂದು ದರ್ಶನ. ದಾಸರು, ಪುರಂದರದಾಸರು ಆ ಮಣ್ಣಿನ ಅಂತರ್ದರ್ಶನ ಮಾಡಿದ್ದಾರೆ. ನಮಗೆಲ್ಲ ನಮಗೆ ನಿಮಗೆ ಬರೀ ಮಣ್ಣು ಮಣ್ಣಾಗೆ ಕಾಣುತ್ತೆ. ಆದ್ರೆ ಪುರಂದರದಾಸರಿಗೆ ಮಣ್ಣೇ ಸಕಲವು, ಸಕಲಕ್ಕೆ ಆಧಾರವು ಆಗಿ ಕಾಣಿಸುತ್ತೆ. ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ. ಅಲ್ಲಿ ದೇಶಗಳೆಲ್ಲ ಅಂತ ಇರ್ಬೋ ಇದೆಯೇನೋ ಗೊತ್ತಿಲ್ಲ, ಆದರೆ ಹಾಡಲ್ಲಿ ದರ್ಶನ ಅಂತಾನೆ ಹೇಳಿದ್ದಾರೆ, ಅರ್ಥನೂ ಇದೆ ಅದಕ್ಕೆ. ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಸಕಲ ವಸ್ತು.